ಕನ್ನಡದಲ್ಲಿ ಮತ್ತೊಂದು ಮಾಸ್ ಚಿತ್ರ ಸೆಟ್ಟೇರಿದೆ. vinodprabakar ಅವರ ಅಭಿನಯದ ಒಂದು ಚಿತ್ರ ಈಗ ಸೆಟ್ಟೇರಿದೆ. vinodprabakar ಅಭಿನಯದ ಇಪ್ಪತ್ತೈದನೇ ಚಿತ್ರವಾಗಲಿದೆ ಈ ಚಿತ್ರ. ಬಲರಾಮನ ದಿನಗಳು ಎಂದು ಈ ಚಿತ್ರಕ್ಕೆ ಹೆಸರಿಡಲಾಗಿದೆ. ಇದನ್ನು chithanya ಅವರು ನಿರ್ದೇಶನ ಮಾಡಲಿದ್ದಾರೆ. chithanya ಎಂದರೆ ಆ ದಿನಗಳು ಖ್ಯಾತಿಯ chithanya ಅವರು. ಇದರಲ್ಲಿ ಕೂಡ ಭೂಗತ ಲೋಕದ ಕಥೆಯನ್ನು ಅವರು ಹೇಳಲಿದ್ದಾರೆ. ಆದರೆ ಯಾರೇ ವ್ಯಕ್ತಿಗೆ ಈ ಚಿತ್ರ ಸಂಬಂಧಪಡೋದಿಲ್ಲ, ಕೇವಲ ಕಾಲ್ಪನಿಕ ಚಿತ್ರ. ಇದರಲ್ಲಿ ರಾಜಕೀಯ ಆಮೇಲೆ ಭೂಗತ ಲೋಕದ ಕಥೆಗಳನ್ನು ಒಳಗೊಂಡಿದೆ. ಈ ಚಿತ್ರವನ್ನು ಶ್ರೇಯಸ್ ಮತ್ತು ಜಯರಾಮ್ ಅವರು ಜಂಟಿಯಾಗಿ ನಿರ್ಮಾಣ ಮಾಡಲಿದ್ದಾರೆ. ಭೂಗತ ಲೋಕದ ಮತ್ತೊಂದು ಚಿತ್ರ ಮಾಡಬೇಕು ಅಂತ chithanya ಅವರಿಗೆ ತುಂಬ ದಿನಗಳಿಂದ ಆಸೆ ಇತ್ತಂತೆ. ಅದಕ್ಕೆ ಸರಿಯಾಗಿ ಈ ಕತೆ ಹೊಂದಾಣಿಕೆಯಾಗಿ ಈಗ ಅದನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಇನ್ನಷ್ಟೇ ಉಳಿದ ಪಾತ್ರಗಳ ಬಗ್ಗೆ ಅವರು ಹೇಳಬೇಕಾಗಿದೆ. ಅದನ್ನು ಇನ್ನೂ ಅನೌನ್ಸ್ ಮಾಡಿಲ್ಲ. ಸದ್ಯಕ್ಕೆ ಟೈಟಲ್ ಒಂದು ಅನೌನ್ಸ್ ಆಗಿದೆ. ಸದ್ಯದಲ್ಲೇ ಅವರು ಪಾತ್ರಗಳು ಉಳಿದ ಪಾತ್ರಗಳನ್ನು ಪರಿಚಯ ಮಾಡ್ತಾ ಶೂಟಿಂಗನ್ನು ಶುರು ಮಾಡಲಿದ್ದಾರೆ.